Hello friends, ಇವತ್ತು ನಾವು ಮಾವಿನಕಾಯಿ ತೊಕ್ಕು ಮಾಡೋದನ್ನು ನೋಡ್ಕೊಳ್ಳೋಣ. ಮಾವಿನಕಾಯಿ ಸೀಸನ್ ಆಗೋಷ್ಟರಲ್ಲಿ ಒಂದು ಸಲ ಈ ರೀತಿ ತೊಕ್ಕನ್ನು ಟ್ರೈ ಮಾಡಿ ನೋಡಿ. ಮೊದಲನೇದಾಗಿ ಮೂರು ಮಾವಿನಕಾಯನ್ನು ತೊಗೊಂಡಿದ್ದೀನಿ. ಇದನ್ನು ನೀರಲ್ಲಿ ಕ್ಲೀನಾಗಿ ವಾಶ್ ಮಾಡಿಟ್ಕೊಳ್ಳೋಣ. ಆದಷ್ಟು ಉಪ್ಪು ಹಾಕಿರುವಂಥ ನೀರಲ್ಲಿ ಕ್ಲೀನ್ ಮಾಡಿಕೊಂಡ್ರೆ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಇದನ್ನು ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಈಗ ಡ್ರೈ ಆಗಿರುವಂಥ ಕ್ಲಾತಲ್ಲಿ ಒರೆಸಿಟ್ಕೊಳ್ಬೇಕು. ಏಕೆಂದರೆ ಯಾವುದೇ ರೀತಿ ತೇವಾಂಶ ಇರಬಾರ್ದು. ತೇವ ಇತ್ತು ಅಂದರೆ ಮಾವಿನಕಾಯಿ ತೊಕ್ಕು ತುಂಬ ಬೇಗ ಕೆಡುತ್ತೆ. ನಂತರ ಇದ್ರ ಮೇಲಿರುವಂಥ ಸಿಪ್ಪೆನ ಪೂರ್ತಿ ತೆಗೆದ್ಬಿಟ್ಟು ಹಾಗೆಯೇ ಒಂದು ತುರುವರ್ಗಿನಲ್ಲಿ ನೀಟಾಗಿ ತುರಿದಿಟ್ಕೊಳ್ಬೇಕು. ಸಣ್ಣ ಸಣ್ಣಕ್ಕೆ ತುರಿದಿಟ್ಕೊಂಡ್ರೆ ಬೇಗ ಬೇಯುತ್ತೆ. ನೋಡಿದ್ರಲ್ಲ, ಈ ಥರ ತುರಿದಿಟ್ಕೊಂಡಿದ್ದೀನಿ. ನಂತರ ಇದರಲ್ಲಿ ಖಾರಕ್ಕೆ ಮೂರು ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಳ್ತೀನಿ. ಖಾರ ಸ್ವಲ್ಪ ಹೆಚ್ಚಿಗೆ ಹಾಕ್ಕೊಳ್ಳಿ, ಏಕೆಂದರೆ ನಾವು ತಗೊಂಡಿರೋದು ಹುಳಿ ಮಾವಿನಕಾಯಿ ಅಲ್ವಾ, ಅದರಿಂದ ಖಾರ ಸ್ವಲ್ಪ ಹೆಚ್ಚಿಗೆನೇ ಇಡಿಸುತ್ತೆ. ಹಾಗೆ ಕಾಲು ಟೀ ಸ್ಪೂನಷ್ಟು ಅರಿಶಿನನೂ ಹಾಕ್ಕೊಳ್ತಿದ್ದೀನಿ. ಅದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಪುಡಿ ಉಪ್ಪನ್ನೇ ಸೇರಿಸ್ಕೊಳ್ಳಿ. ಕಲ್ಲುಪ್ಪು ಹಾಕಿದ್ರೆ ಕರಗೋದು ಕಷ್ಟ ಆಗುತ್ತೆ. ನಾವು ಉಪ್ಪಿನಕಾಯಿಗಾದರೆ ಕಲ್ಲುಪ್ಪನ್ನು ಹಾಕಬೇಕು, ಮಾವಿನಕಾಯಿ ತೊಕ್ಕಿಗೆ ಪುಡಿ ಉಪ್ಪನ್ನೇ ಸೇರಿಸ್ಬೇಕಾಗುತ್ತೆ. ನೋಡಿ, ಈಗ ನೀಟಾಗಿ ಮಿಕ್ಸ್ ಮಾಡ್ತಿದ್ದೀನಿ. ಆ ಉಪ್ಪು ಖಾರ ಹಾಗೆಯೇ ಆ ಮಾವಿನಕಾಯಿ ಎಲ್ಲನೂ ನೀಟಾಗಿ ಮಿಕ್ಸ್ ಆಗಬೇಕು. ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಲ್ವ, ಇದನ್ನು ಒಂದು ಅರ್ಧ ಗಂಟೆಯಿಂದ ಒಂದು ಗಂಟೆ ಕಾಲ ನಾವು ನೆನೆಸಿಟ್ಕೊಂಡ್ರೆ ಚೆನ್ನಾಗಿ ನೆನೆಯುತ್ತೆ. ಆಗ ತಿನ್ನೋದಕ್ಕೂ ಅಷ್ಟೇ ರುಚಿಯಾಗಿರುತ್ತೆ. ಈಗ ಅರ್ಧ ಗಂಟೆ ಆಗಿದೆ. ನಾನು ಒಗ್ಗರಣೆ ಸಹ ಹಾಕ್ಕೊಳ್ತಾ ಇದ್ದೀನಿ. ಕಡಾಯಲ್ಲಿ ನೂರು ಗ್ರಾಮಷ್ಟು ಎಣ್ಣೆ ಹಾಕ್ತಾ ಇದ್ದೀನಿ. ಸ್ವಲ್ಪ ಹೆಚ್ಚಿಗೆನೆ ಹಾಕ್ಕೊಳ್ಳಿ ಫ್ರೆಂಡ್ಸ್, ಬಿಸಿ ಆಯ್ತಲ್ವ. ಇದರಲ್ಲೇ ಸಾಸಿವೆನ ಸೇರಿಸ್ಕೊಳ್ಳೋಣ. ಸಾಸಿವೆ ನಮಗೆ ಚಿಟಪಟ ಅಂತ ಸಿಡೀತಾ ಇದೆ. ಈಗ ಇದರಲ್ಲಿ ಎರಡು ಗಡ್ಡೆಯಷ್ಟು ಬೆಳ್ಳುಳ್ಳಿನ ಲೈಟಾಗಿ ಜಜ್ಜಿಬಿಟ್ಟು ಸೇರಿಸ್ಕೊಳ್ತೀನಿ. ಹಾಗೆಯೇ ಮೂರು ಕಡ್ಡಿಯಷ್ಟು ಕರಿಬೇವನ್ನ ಸೇರಿಸ್ತಾ ಇದ್ದೀನಿ. ನಂತರ ಕಾಲು ಟೀ ಸ್ಪೂನಷ್ಟು ಹಿಂಗು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಕರಿಬೇವು ಮತ್ತು ಬೆಳ್ಳುಳ್ಳಿ ಸ್ವಲ್ಪ ಹೆಚ್ಚಿಗೆ ಹಾಕ್ಕೊಳ್ಳಿ. ನಮಗೆ ಅಲ್ಲಲ್ಲೂ ಬಾಯಿಗೆ ಸಿಗ್ತಿದ್ರೆ ತುಂಬ ಚೆನ್ನಾಗಿರುತ್ತೆ. ಒಂದೇ ಒಂದು ಬ್ಯಾಡಗೆ ಮೆಣಸಿನ್ಕಾಯನ್ನು ಹಾಕಿ ಇದು ಪೂರ್ತಿಯಾಗಿ ಕ್ರಿಸ್ಪಿ ಆಗೋವರೆಗೂ ಫ್ರೈ ಮಾಡಬೇಕು. ಕರಿಬೇವು ಕ್ರಿಸ್ಪಿ ಆಗಬೇಕು, ಹಾಗೆ ಬೆಳ್ಳುಳ್ಳಿನೂ ಅಷ್ಟೇ ಹಸಿ ವಾಸನೆ ಪೂರ್ತಿ ಹೋಗಬೇಕು. ನೋಡಿದ್ರಲ್ಲ, ಈ ಥರ ಪೂರ್ತಿಯಾಗಿ ಕಲರ್ ಚೇಂಜ್ ಆಗೋಯ್ತು. ಇಷ್ಟ ಆದರೆ ಒಗ್ಗರಣೆ ರೆಡಿ ಆಯಿತು. ಇದರಲ್ಲೇ ನಾವು ತುರಿದಿಟ್ಟಿರೋಂಥ ಮಾವಿನಕಾಯನ್ನು ಸೇರಿಸ್ಕೊಳ್ಳೋಣ.
ಸೇರಿಸಿದ ನಂತರ ಮೊದಲು ಸ್ಟೋವನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಕೈ ಬಿಡ್ದಿರ ಮಿಕ್ಸ್ ಮಾಡ್ತಾ ಒಂದು ಹತ್ತು ನಿಮಿಷನಾದರೂ ಬೇಯಿಸಬೇಕಾಗುತ್ತೆ. ನಾವು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಮಾವಿನಕಾಯಿ ತೊಕ್ಕು ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ ತಿನ್ನೋವಾಗ. ಹಾಗೆಯೇ ಈ ಮಾವಿನಕಾಯಿ ತೊಕ್ಕನ್ನು ಒಂದು ಸಲ ನೀವು ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಹದಿನೈದರಿಂದ ಒಂದು ತಿಂಗಳವರೆಗೂ ಸ್ಟೋರ್ ಮಾಡ್ಬೋದು. ಆಚೆ ಇಡೋದಾದರೆ ಹದಿನೈದು ದಿನ ಆರಾಮಾಗಿ ಬಳಸ್ಕೋಬೋದು ಫ್ರೆಂಡ್ಸ್. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಮನೇಲಿ ಉಪ್ಪಿನಕಾಯಿ ಇಲ್ಲ, ಫಟಾಫಟ್ ಅಂತ ಉಪ್ಪಿನಕಾಯಿ ಬೇಕು ಅಂದರೆ ಈ ರೀತಿ ತೊಕ್ಕನ್ನು ಮಾಡ್ಕೊಂಬಿಡಿ. ತುಂಬ ಸುಲಭ, ಅಷ್ಟೇ ರುಚಿಯಾಗಿರುತ್ತೆ. ಈಗ ಒಂದು ಹತ್ತು ನಿಮಿಷ ಇದೇ ರೀತಿ ಬೇಯಿಸ್ಕೊಳ್ತೀನಿ. ಓಕೆ ನೋಡಿ, ಈ ರೀತಿ ಎಣ್ಣೆ ಪೂರ್ತಿ ಸೈಡಲ್ಲಿ ಬಿಟ್ಕೊಂಡಿದೆ ಅಲ್ವಾ, ಕಲ್ಲರು ಸಹ ಚೇಂಜ್ ಆಗೋಯ್ತು. ಹಾಗೆ ಮಾವಿನಕಾಯಿ ತೊಕ್ಕು ನೋಡಿ ಎಷ್ಟು ಸಾಫ್ಟಾಗಿ ಆಗಿದೆ ಅಂತ, ಅಂದರೆ ಚೆನ್ನಾಗಿ ಬೆಂದೋಗಿದೆ. ಈ ಥರ ಬೇಯಿಸ್ಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ಬೇಕು ಅಂದರೆ ನೀವು ಈ ಜಾಗದಲ್ಲಿ ಎಣ್ಣೆ ಕಾಯಿಸಿ ಇನ್ನೂ ಒಂದು ನಾಲ್ಕೈದು ಸ್ಪೂನಷ್ಟು ಸೇರಿಸ್ಕೊಳ್ಬೋದು, ಇನ್ನೂ ರುಚಿಯಾಗಿರುತ್ತೆ. ಈಗ ನಾವು ಸ್ಟೋವನ್ನು ಆಫ್ ಮಾಡ್ಕೊಳ್ಳೋಣ. ಆಫ್ ಮಾಡಿ ಪೂರ್ತಿ ತಣ್ಣಗಾಗಬೇಕು. ಪೂರ್ತಿ ತಣ್ಣಗಾದ ನಂತರ ಒಂದು ಗಾಜಿನ ಬಾಟ್ಲಲ್ಲೋ ಅಥವಾ ಪ್ಲ್ಯಾಸ್ಟಿಕ್ ಬಾಟ್ಲಲ್ಲೋ ಹಾಕಿ ನೀವು ಫ್ರಿಜ್ಜಲ್ಲಿ ಇಟ್ಕೊಳ್ಳೋ ಹಂಗಿದ್ರು ಇಟ್ಕೊಳ್ಬೋದು, ಆಚೆ ಬೇಕು ಅಂದರೂ ಇಟ್ಕೊಳ್ಬೋದು. ನಾನು ರುಚಿ ನೋಡ್ತಾ ಇದ್ದೀನಿ, ನನಗಂತೂ ಪರ್ಫೆಕ್ಟಾಗಿದೆ. ನಿಮಗೇನಾದರೂ ಉಪ್ಪು ಕಡಿಮೆ ಇತ್ತು ಅಂದರೆ ಈ ಜಾಗದಲ್ಲಿ ಸೇರಿಸಿ ಮಿಕ್ಸ್ ಮಾಡ್ಕೊಳ್ಬೋದು. ಇದು ಪೂರ್ತಿ ತಣ್ಣಗಾಗಲಿ. ಈಗ ನೋಡಿ, ನಾನು ಈ ರೀತಿ ಗಾಜಿನ ಬಾಟ್ಲಲ್ಲಿ ಹಾಕಿಟ್ಕೊಂಡಿದ್ದೀನಿ. ನೋಡ್ತಿದ್ರೆ ನಾಲ್ಗೆಲ್ಲಿ ನೀರು ಬರ್ತಿದೆ ಅಲ್ವಾ ಫ್ರೆಂಡ್ಸ್. ನಾನು ರೈಸ್ ಮೇಲೆ ಹಾಕ್ಕೊಂಡು ತಿಂದು ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನು ಒಂದು ಸ್ವಲ್ಪ ಸ್ವಲ್ಪ ತುಪ್ಪ ಹಾಕ್ಕೊಳ್ತಿದ್ದೀನಿ. ಮಕ್ಳಿಗೆ ಮಾಡಿಕೊಡೋದಾದರೆ ಸ್ವಲ್ಪ ತುಪ್ಪ ಹಾಕಿ ಮಾಡಿಕೊಟ್ಟು ನೋಡಿ, ಅನ್ನ ಪೂರ್ತಿ ಖಾಲಿ ಮಾಡಿಬಿಡ್ತಾರೆ, ಅಷ್ಟು ರುಚಿಯಾಗಿರುತ್ತೆ. ಖಾರ ಖಾರವಾದಂಥ ಈ ಮಾವಿನಕಾಯಿ ತೊಕ್ಕನ್ನು ನೀವು ಅಷ್ಟೇ ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ ನೋಡಿ, ಖಂಡಿತ ಮನೇಲಿ ಎಲ್ಲರೂ ಇಷ್ಟಪಡ್ತಾರೆ. ಹಾಗಿದ್ರೆ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಮೊದಲನೇದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.